ರೆಡಿ ರೆಡಿ ಎಲ್ರಿಗೂ ನಮಸ್ಕಾರ. ಇವತ್ತು ಸು ಫ್ರಮ್ ಸೋ ಚಿತ್ರ ನೋಡಕ್ ಬಂದಿದ್ವಿ. ಆ, ತುಂಬಾ ಚೆನ್ನಾಗಿದೆ. Family entertainer. Especially first half ಬಂದು full comedy and second half ಕತೆ ಮೇಲೆ ಹೋಗುತ್ತೆ. ಆ, ಎಲ್ಲ ಹೊಸಬ್ರೆ ಈ ಈ ಚಿತ್ರದಲ್ಲಿ ಮಾಡಿರೋದು. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ದಯವಿಟ್ಟು ಎಲ್ಲರೂ ಬಂದು ಚಿತ್ರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. Jaya Anjaneya.
Sir, ಕೊನೆಯದಾಗಿ
sir, ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ಏನಾದ್ರು ಮಾತಾಡ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ?
ಸೋಷಿಯಲ್ ಮೀಡಿಯಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದೊಡ್ಡ ಮಟ್ಟದ ಚರ್ಚೆಗಳಾಗ್ತಿದ್ದಾವೆ. ನೀವು ಕೂಡ ಆ, ತುಂಬಾ ಅಂದ್ರೆ ಸ್ಟಾರ್ ನಟರ ಫ್ಯಾನ್ಸ್ಗಳಿಂದ ಮೆಸೇಜಸ್ ನೀವು ಕೂಡ ನೋಡಿದ್ರಿ, ನೀವು ಟ್ರೋಲ್ ಆಗಿದ್ರಿ.
ಸರ್, ನೀವು ಕೂಡ ಫೇಸ್ ಮಾಡಿದೀರಾ ಈ ತರದ ಪ್ರಾಬ್ಲಮ್ನ? ನೋ ನೋ ಹೌದು ಹೌದು, ಫೇಸ್ ಮಾಡಿದ್ರಿ ನೀವು ಕೂಡ ಈ ತರ
ಫೇಸ್ ಮಾಡಿದ್ರಿ.
ಸರ್, ಮಾನಸಿಕವಾಗಿ ಹಿಂಸೆ ಆಗುತ್ತೆ ಸರ್ ಅದಕ್ಕೆ.
ಪ್ರಾಬ್ಲಮ್ನ. ನಿಮ್ಮ ಮಕ್ಕಳನ್ನ ಕೂಡ ಬಿಟ್ಟಿರ್ಲಿಲ್ಲ. ಸೊ ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ನಮ್ಮನ್ನ ಹಾಕೊಂಡ್ರ ಸಿ, ಇದು ಸ್ಟಾರ್ಟಿಂಗ್ ಇಂದನೇ ಸ್ಟಾರ್ಟ್ ಮಾಡೋಣ. ಆ, ರಮ್ಯಾ ಮ್ಯಾಮು ಅವ್ರ ಒಪಿನಿಯನ್ನ ಸೋಷಿಯಲ್ ಮೀಡಿಯಾಲಿ ಹೇಳಿದ್ರು. ಸೊ ಅದಾದ್ಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯಿತು. ಆ್ಯಂಡ್ ಮ್ಯಾಮ್ ಹೇಳ್ದಂಗೆನೆ ತುಂಬ ವಲ್ಗರ್ ಆಗಿ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ಕಂಪ್ಲೇಂಟು ಕೊಟ್ಟರು. ನಾವು ಎಲ್ಲರೂ ಅದನ್ನ ಕೇಳೇ ಬೇಜಾರಾಯಿತು. So we are all with Ramya ma'am ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಎರಡು.